ಅವಾಗ ಒಂದು ದೊಡ್ಡ ಸರ್ಪ ಅಜ್ಜಾರ್ ತೊಡಿ ಮೇಲೆ ಬಂದು ಕುಂತು ಅವ್ರ ತಲೆ ಮೇಲೆ ಹೆಡಿ ಎತ್ತಂತ್ರಿ. ಗುಡ್ಡದ ಮಲ್ಲಯ್ಯರ್ನ ಅಂದ್ರ ಗವಿಸಿದ್ದಪ್ಪ ಅಜ್ಜಾರ್ನ ಮಠಕ್ಕೆ ಕರ್ಕೊಂಡು ಹೋಗೋಕ್ಕಿಂತಲೂ ಮುಂಚೆ ಅಜ್ಜಾರ್ ಏನ್ ಮಾಡ್ತಾರಂತಂದ್ರ ಗೌಡ್ರ ಇಬ್ಬರು ಹೆಂಡ್ತರ್ನ ಕರೀತಾರೆ. ಅಜ್ಜಾರ್ನೇನ ಮಳೆ ಮಲ್ಲಪ್ಪನ ಗುಡ್ಡದಿಂದ ಕರ್ಕೊಂಬರ್ತಾರಲ್ಲ ಗುಡ್ಡದ ಮಲ್ಲಯ್ಯನ, ಅಂದ್ರ ಗವಿಸಿದ್ದಪ್ಪ ಅಜ್ಜಾರ್ನ್ರಿ. ಸೀದಾ ಅವರು ಇದ ಮನೆಗೆ ಕರ್ಕೊಂಬರ್ತಾರೆ. ಎರಡ್ ನೂರ ಮೂವತ್ತು ವರ್ಷಗಳ ಹಿಂದೆ ಹೆಂಗಿತ್ತಲ್ಲ ಮನೆ, ಅಜ್ಜಾರು ತಮ್ಮ ಜಡಿನ ಯಾಕೆ ಕೊಟ್ಟರು ಅದ್ರ ಹಿಂದಿನ ರಹಸ್ಯ ಏನಂತೇಳಿ ಅವ್ರ ಬಾಯಿಂದ ಕೇಳಿ ತಿಳ್ಕೊಂಡಂತ್ರಿ. ಮತ್ತೆ ನೋಡ್ರಿ, ಅದ ಡಬ್ಬಿ ಒಳಗಲ್ರಿ ಗವಿಸಿದ್ಧೇಶ್ವರ ಅಜ್ಜರ ಕೂದಲು ಅದ್ರ ಒಳಗೆ ಇದಾವ, ಜಡಿ ಅಂತಾರ ಅದಕ್ಕೆ.
ಇದು ಇದು ಇದೆ ಡಬ್ಬಿ ರೀ. ಹ್ಞೂ, ಹೌದು, ಜಡಿ ಅಂತೀವಿ ನಾವು. ಹಾಂ, ಜಡಿ.
ಅಂದ್ರೆ ಜಡಿ ಯಾಕೆ ಕೊಟ್ರಂತ ಅಜ್ಜಾರ ನಿಮ್ಗೆ? ಚಿತ್ಗೊಟ್ಟು ಸೀರಿಯಲ್ ನೋಡೋ ಚಿಗವರ ಕಟ್ಟಿ ಮೇಲೆ ಕುಂತ ಹರಟಿ ಹೊಡಿಯೋ ಕಾಕಾರ ಎಲ್ಲರಿಗೂ ನಮಸ್ಕಾರ ರೀ. ಮೊದಲೇ ಎಪಿಸೋಡ್ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಮಳೆ ಮಲ್ಲೇಶ್ವರ ಗುಡ್ಡದಿಂದ ಅಜ್ಜರ್ನ ಬಸನಗೌಡರು ಕರ್ಕೊಂಬರ್ತಾರೆ. ಎಲ್ಲಿ ಕರ್ಕೊಂಬರ್ತಾರ? ಕೊಪ್ಪಳಕ್ಕೆ ಕರ್ಕೊಂಬರ್ತಾರೆ. ಅಲ್ಲಿ ಹಿಂದೆ ಕಾಣತ್ ನೋಡ್ರಿ, ಅದು ಹುಲಿಕೆರೆ. ಆ ಹುಲಿಕೆರೆ ಈ ಕಡೆ ಏನು ಕಾಣತ್ತಲ್ಲ, ಅದು ಇಂದ್ರಕಿಲಾ ಪರ್ವತ ಶ್ರೇಣಿ. ಆ ಹಿಂದಿರ ಗುಡ್ಡ ಇಂದ್ರಕಿಲಾ ಪರ್ವತ ಶ್ರೇಣಿ ಇದೆ. ಆ ಇಂದ್ರಕಿಲಾ ಪರ್ವತ ಶ್ರೇಣಿ ಒಳಗೆ ಬರೋದ ಮಳೆ ಮಲ್ಲೇಶ್ವರ ಗುಡ್ಡ ರೀ. ಆ ಮಳೆ ಮಲ್ಲೇಶ್ವರ ಗುಡ್ಡದಿಂದ ಅಜ್ಜರ್ನ ಯಾರನ್ನ ಗುಡ್ಡದ ಮಲ್ಲಯ್ಯರ್ನ, ಗುಡ್ಡದ ಮಲ್ಲಯ್ಯ ಅಂತ ಕರಿತಿದ್ರು ಗವಿಸಿದ್ದಪ್ಪಗ ಅಂತೇಳಿ ನೀವು ಹೇಳಿದ್ ನಾ ನಿಮ್ಗೆ. ಆ ಅಜ್ಜರ್ನ ಏನು ಮಾಡ್ತಾರಂತಂದ್ರ ಕೊಪ್ಪಳಕ್ಕೆ ಕರ್ಕೊಂಬರ್ತಾರೆ ಬಸನಗೌಡ್ರ. ಇಲ್ಲೇ ಅವ್ರ ಕೋಟೆ ಐತೆ ಅಲ್ಲಿ ಮುಂದ್ಗಡೆ, ಇಲ್ಲೇ ಇಲ್ಲಿ ನೋಡಿ ತೋರಿಸ್ತೀನಿ ನಿಮ್ಗೆ. ಇದು ಇರೋದ ಮುಂದ್ಗಡೆ ಇರೋದ ಏನ್ರಿ ಅಂದ್ರೆ ಕೋಟೆ ಇದೆ. ಇಲ್ಲೇನು ಕೋಟೆ ಕಾಣತ್ತಲ್ಲ, ಈ ಕೋಟೆ ಮುಂದ್ಗಡೆನ ಬಸನಗೌಡ್ರ ಮನೆ ಬರ್ತೈತೆ ರೀ. ಆ ಬಸನಗೌಡ್ರ ಮನೆಗೆ ಕರ್ಕೊಂಬರ್ಬೇಕಾದ್ರೆ ಏನಾಗತ್ತಂತಂದ್ರೆ ದಾರಿ ನಡುವ ಅಲ್ಲೇ ಒಬ್ಳ ಹೆಣ್ಮಗಳು ಮಗುನ, ಸಣ್ಣ ಮಗುನ ತೊಡಿ ಮೇಲೆ ಇಟ್ಕೊಂಡು ಅಳ್ತಿರ್ತಾಳ್ರಿ, ತಬ್ಕೊಂಡು ಅಳ್ತಿರ್ತಾಳ. ಏನಾಗೈತಂತ ಅಜ್ಜ ನೋಡಿದಾಗ ಸುತ್ತಮುತ್ತೆಲ್ಲ ಜನ ಗುಂಪು ಕೂಡಿರ್ತಾರೆ ಅಲ್ಲಿ. ಆ ಮಗುಗ ಜ್ವರ ನೆತ್ತಿಗೇರಿ ಕಣ್ಣು ಬೆಳಗ್ ಮಾಡ್ಕೊಂಡು ಉಸಿರಾಟ ಇಲ್ದನ ಬಿದ್ದು ಬಿಟ್ಟಿರ್ತೈತೆ ಅದು. ಹಾಗಾಗಿ ಎಲ್ಲಾರು ಗಾಬರಿ ಆಗಿಬಿಟ್ಟಿರ್ತಾಳೆ, ಪಾಪ ತಾಯಿ ಅಳಾಕ್ಬಿಟ್ಟಿರ್ತಾಳೆ ಬಿಕ್ಕಿ ಬಿಕ್ಕಿ. ಆ ಸಂದರ್ಭದೊಳಗೆ ಅಜ್ಜ ಅಲ್ಲಿ ಬರ್ತಾನ, ಗುಡ್ಡದ ಮಲ್ಲಯ್ಯ ಗವಿಸಿದ್ದೇಶ್ವರಪ್ಪ ಅಜ್ಜಾರ. ಅವಾಗ ಮಗುಗೆ ಏನಾಗೈತ್ರಿ ಅಂತ ಕೇಳ್ತಾನ ಅಲ್ಲಿ ಅವ್ರಿಗೆ. ಹಿಂಗೆ ಸತ್ ಬಿಟ್ಟೈತ್ರಿ ಅಂತ ಹೇಳ್ತಾರೆ ಅವ್ರು. ಅದಕ್ಕೆ ಏನಾಗಿಲ್ಲ, ಸತ್ತಿಲ್ಲ ಅದ ಅಂಥೇಳಿ ಅದನ್ನ ತಗೊಂಡು ಕೈಯಾಗ ತೊಗೊಂಡು ಹೇಳಪ್ಪ ಯಾಕೆ ಹಿಂಗೆ ಮಕ್ಕೊಂಡೆ ಅಂತೇಳಿ ಅಂತಾರ ಅಜ್ಜಾರ ಗುಡ್ಡದ ಮಲ್ಲಯ್ಯ. ಅಂದ ತಕ್ಷಣ ಆ ಮಗು ಎದ್ದು ಬಿಡ್ತೈತ್ರಿ. ಇದು ಅಜ್ಜಾರ ಪವಾಡ. ಬಸನಗೌಡ್ರ ಮನೆಗೆ ಹೋಗ್ಬೇಕಂತಂದ್ರೆ ಈ ಪವಾಡ ಮಾಡ್ತಾರೆ ಅಜ್ಜಾರ. ಯೋಗ ವಿದ್ಯೆದೊಳಗೆ ಅತ್ಯುನ್ನತವಾದ ಹಂತವನ್ನು ತಲುಪಿದವರಿಗೆ ಮಾತ್ರ ಇಂಥ ಪವಾಡ ಮಾಡಲಿಕ್ಕೆ ಸಾಧ್ಯ ಅಂಥೇಳಿ ಹೇಳಿದ್ದೆ ನಿಮ್ಗೆ. ಸುಮ್ಮನೆ ಎಲ್ಲರಿಗೂ ಪವಾಡ ಮಾಡಕ್ಕೆ ಬರಲ್ರಿ ಅವು. ಹಿಂಗೆ ಮಡಿದ ಮಗವನ್ನ ಮತ್ತೆ ಮೈದಡವಿ ಎಬ್ಬಿಸಿದ ಪ್ರಸಂಗ ಅದು ನಡೆದಿದ್ದ ಈ ಕೊಪ್ಪಳ ಕೋಟೆ ಏನು ಕಾಣುತ್ತಲ್ರಿ ಇಲ್ಲೇ, ಈ ಕೋಟೆ ಮಗ್ಲ ಆ ಕಡೆ ಮನೆ ಅದಾವಲ್ಲೇ, ಅಲ್ಲೇ ಬಸನಗೌಡ್ರ ಮನೆಯೂ ಬರ್ತೈತಿ. ಆ ಏರಿಯಾದೊಳಗೆ ಈ ಪ್ರಸಂಗ ನಡೆದೈತ್ರಿ ಅದು. ಬಸನಗೌಡ್ರ ಗುಡ್ಡದ ಮಲ್ಲಯ್ಯನ ತಮ್ಮ ಮನೆಗೆ ಕರ್ಕೊಂಡು ಹೋಗ್ತಾರೆ ಇಲ್ಲೇ. ಅಜ್ಜಾರು ಬಸನಗೌಡ್ರ ಮನೆಗೆ ಬರ್ತಾರೆ. ಗೌಡ್ರ ಮನ್ಯಾಗ ಅಜ್ಜಾರು ಏನೇನು ಪವಾಡ ಮಾಡಿದ್ರಿ. ಗೌಡ್ರ ಮನೆ ಅಂತಂದ್ರೆ ದೊಡ್ಡ ಕಮತ್ ಇರ್ತೈತ್ರಿ ಅವ್ರದ್ದು. ಎಂಟು ಎತ್ತಿಲೆ ನೇಗಿಲ ಹೊಡೆಸ್ತಿರ್ತಾರೆ ಅವ್ರು. ಒಂದ್ಸಲ ಹಿಂಗೆ ಅಜ್ಜಾರನ್ನ ಇದಕ್ಕೆ ಹೊಲಕ್ಕೆ ಕರ್ಕೊಂಡು ಹೋದಾಗ ಎಂಟು ಎತ್ತಿನ ನೇಗಿಲ ಹೊಡಿಸ್ತಿರ್ತಾರಲ್ಲ, ಅವಾಗ ಅವ್ನು ನಿಂತು ಬಿಡ್ತಾವ್ರಿ, ಒಟ್ಟ ಮುಂದೆ ಹೋಗಂಗಿಲ್ಲ. ಅವಾಗ ಏನು ಮಾಡ್ತಾರೆ ಅಜ್ಜಾರ್ ಅಂತಂದ್ರೆ ಆ ಎಂಟು ಎತ್ತಿನ ನೇಗಿಲನ ಒಂದೇ ಎತ್ತಲ್ಲೇ ಹೊಡೆಸ್ತಾರೆ. ಅಜ್ಜನ ಪವಾಡ ನೋಡಿ ದಂಗಾಗಿಬಿಡ್ತಾರೆ ಗೌಡ್ರು. ಮತ್ತು ಅಜ್ಜಾರ್ ಏನು ಮಾಡ್ತಾರೆ ಅಂತ ತನ್ನ ಪಾಡಿಗೆ ಅದ ತಾನು ನೇಗಿಲ ಹೊಡಿತಿರ್ತೈತೆ ರೀ ಎತ್ತು. ಅಜ್ಜಾರ್ ಬಂದು ನೆಳ್ಳಿಗೆ ಕುಂದಿರ್ತಾರೆ ರೀ. ನೆಳ್ಳಿಗೆ ಕುಂದಿರ್ತಾರ, ಗೌಡ್ರು ಅಲ್ಲೇ ಮಗ್ಲ ನಿಂತ್ಕೊಂಡು ನೋಡ್ತಿರ್ತಾರೆ, ಧ್ಯಾನ ಮಾಡ್ಕೊಂಡು ಕುಂತ್ಬಿಡ್ತಾರೆ ನೆಳ್ಳ ಗಿಡದ ನೆಳ್ಳಿಗೆ. ಅವಾಗ ಒಂದು ದೊಡ್ಡ ಸರ್ಪ ಅಜ್ಜಾರ್ ತೊಡಿ ಮೇಲೆ ಬಂದು ಕುಂತು ಅವ್ರ ತಲೆ ಮೇಲೆ ಹೆಡಿ ಎತ್ತತಂತ್ರಿ. ಇದನ್ನ ನೋಡಿ ಇನ್ನು ಗೌಡ್ರ ಮಾತ ಬರಂಗಿಲ್ಲ ಅವ್ರ ಗೌಡ್ರಿಗೆ. ಜನ ಭಕ್ತಾದಿಗಳು ಅಜ್ ಗೌಡ್ರ ಮನೆಗೆ ಜಗ್ಗ ಜನ ಬರಾತ್ ಬಿಡ್ತಾರೆ. ಕೊಪ್ಪಳ ಸುತ್ತಮುತ್ತಲ ಕೊಪ್ಪಳದಾಗಿರೋಂಥ ಜನ ಅಜ್ಜಾರ್ ನೋಡಕ್ ಬರ್ತಾರೆ ಬಸನಗೌಡ್ರ ಮನೆಗೆ. ಅವ್ರ ಹತ್ರ ಕಷ್ಟ ಹೇಳ್ಕೊಳಕ ಅಜ್ಜಾರ್ ಅವರೆಲ್ಲ ಕಷ್ಟಗಳಿಗೆ ಪರಿಹಾರನ ಸೂಚಿಸ್ತಾರೆ, ಅವ್ರಿಗೆ ಸಾಂತ್ವನ ಹೇಳ್ತಾರೆ. ಹಿಂಗಾಗಿ ಅಜ್ಜಾರ್ ಭಾಳ ಬೇಗ ಪ್ರಸಿದ್ಧಿ ಪಡೆದು ಬಿಡ್ತಾರೆ. ಎಲ್ಲರೂ ಅಜ್ಜಾರ್ ಪವಾಡ ಪುರುಷರು ಅದಾರ ಅಂತೇಳಿ ಗೊತ್ತಾಗ್ಬಿಡ್ತೈತಿ. ಅಜ್ಜಾರಿಗೆ ಭಾಳ ಜನ ನಡ್ಕೊಂಡು ಹತ್ಬಿಡ್ತಾರೆ. ಹಂಗಾಗಿ ಬಸನಗೌಡ್ರ ಮನಿ ಅನ್ನೋದು ಏನಾಗುತ್ತೆ ಅಂದ್ರೆ ಮಠ ಆಗಿಬಿಡ್ತೈತಿ ರೀ. ಅವಾಗ ಬಸನಗೌಡ್ರು ಇಲ್ಲ ಅದ ಹಿಂಗೆ ಕೆಲಸ ಆಗಂಗಿಲ್ಲ, ಇದಕ್ಕೆ ಬೇರೆ ವ್ಯವಸ್ಥೆ ಮಾಡ್ಬೇಕಂತೇಳಿ ಪೊಲೀಸ್ ಗೌಡ್ರು ಅಂತಿರ್ತಾರೆ ಕೊಪ್ಪಳದಾಗ, ಅವ್ರಿಗೆ ಹೇಳ್ತಾರೆ ಹಿಂಗೆ ಇದು ಭಾಳ ಇಲ್ಲಿ ಗದ್ದಲಾಗತ್ತೆ, ಅಜ್ಜಾರ್ನ ಗವಿ ಮಠಕ್ಕೆ ಕಳ್ಸೋದ ಸೂಕ್ತ ಅದ ಅಂತೇಳಿ ಅವ್ರು ಮಾತಾಡ್ಕೊತಾರೆ. ಆಗ ಅಜ್ಜಾರಿಗೆ ಗುಡ್ಡದ ಮಲ್ಲಯ್ಯರಿಗೆ ಅವ್ರಿಗೂ ಗವಿ ಮಠದ ಪೀಠಾಧಿಪತಿಗಳನ್ನ ಭೇಟಿ ಆಗ್ಬೇಕಂತೇಳಿ ಅನ್ಸುತ್ತೆ. ಶ್ರೀ ಜಗದ್ಗುರು ಚನ್ನಬಸವ ಮಹಾಸ್ವಾಮಿಗಳಂತೇಳಿ ಹತ್ತನೇ ಪೀಠಾಧಿಪತಿಗಳು ಇರ್ತಾರೆ. ಅವಾಗ ಅಜ್ಜಾರ್ನ ಗುಡ್ಡದ ಮಲ್ಲಯ್ಯರ್ನ ಅಂದ್ರ ಗವಿಸಿದ್ದಪ್ಪ ಅಜ್ಜಾರ್ನ ಮಠಕ್ಕೆ ಕರ್ಕೊಂಡು ಹೋಗೋಕ್ಕಿಂತಲೂ ಮುಂಚೆ ಅಜ್ಜಾರ್ ಏನ್ ಮಾಡ್ತಾರಂತಂದ್ರ ಗೌಡ್ರ ಇಬ್ಬರು ಹೆಂಡ್ತರ್ನ ಕರೀತಾರೆ. ಇಬ್ಬರನ್ನ ಹೆಂಡ್ತಾರನ್ನ ಕರೆದು ಅವ್ರಿಗೆ ತಮ್ಮ ತಲೆಯನ್ನ ಸ್ವಲ್ಪ ಕೂದಲ ಕತ್ತರಿಸಿ ಕೊಡ್ತಾರೆ. ಇದನ್ನ ಜಗಲಿ ಮೇಲೆ ಇಟ್ಟು ನೀವು ಪೂಜೆ ಮಾಡ್ರವ್ವ, ನಿಮ್ಗೆ ವರ್ಷ ತುಂಬದೊಳಗ ಮಕ್ಕಳಾಗ್ತವು ಅಂತೇಳಿ ಹೇಳ್ತಾರ. ಹಂಗ ಗೌಡ್ರಿಬ್ಬರು ಹೆಂಡ್ತಾರ ಏನ್ ಮಾಡ್ತಾರಂದ್ರ ಅಜ್ಜಾರ್ ತಲೆಯನ್ನ ಕೂದಲನ ಜಗಲಿ ಮೇಲಿಟ್ಟು ಪೂಜೆ ಮಾಡ್ತಾರ. ಅವ್ರಿಗೆ ವರ್ಷ ತುಂಬದೊಳಗೆ ಇಬ್ರು ಮಕ್ಕಳಾಗ್ತವ್ರಿ. ಇಂದಿಗೂ ಆ ಮನೆತನ ನಾವ್ ಏನಂತ ಕರಿತೀವಿ ಅಂದ್ರೆ ಜಡೇಗೌಡ್ರ ಮನೆತನ ಅಂತೆಲ್ಲ ಕರಿತೀವ್ರಿ. ಈಗಲೂ ನೋಡ್ಬೋದಂತೆ ನಾವು ಅಜ್ಜಾರ ಜಡಿನ ಆ ಜಗಲಿ ಮೇಲೆ. ಸಾಧ್ಯ ಆದ್ರೆ ನಿಮ್ಗೆ ಆ ಗೌಡ್ರ ಮನೆ ತೋರಿಸಿ ಆ ಜಗಲಿ ಮೇಲೆ ಇರೋಂಥ ಅಜ್ಜಾರ ಜಡಿನ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ನಾವು ಗೌಡ್ರ ಮನೆಗೆ ಹೋಗೋಣಂತ್ರಿ. ಕೋಟೆ ಹಿಂದ್ಗಡೆ ಐತಲ್ಲ, ಇಲ್ಲಿ ಕಾಣುತ್ತಲ್ರಿ, ಇದು ಕೋಟೆ ಬಾಗಿಲಿದೆ, ಕೋಟೆ ಪ್ರವೇಶ ದ್ವಾರ. ಇಲ್ಲಿ ಒಳಗಡೆ ಮನೆ ಅದಾವ ಕೆಲವೊಂದಿಷ್ಟು. ಇಲ್ಲೇ ಜಡೇಗೌಡ್ರ ಮನೆ ಬರ್ತೈತಂತ, ಹೋಗೋಣಂತ ಕೇಳಿ ನೋಡೋಣಂತ.
ನೋಡ್ರಿ, ನಾನೀಗ ಎಕ್ಸಾಕ್ಟ್ ಇರೋದು ಬಸವನಗೌಡ್ರ ಮನೆ ಮುಂದೆ. ಅಜ್ಜಾರ್ನೇನೋ ಮಳೆ ಮಲ್ಲಪ್ಪನ ಗುಡ್ಡದಿಂದ ಕರ್ಕೊಂಬರ್ತಾರಲ್ಲ, ಗುಡ್ಡದ ಮಲ್ಲಯ್ಯನ ಅಂದ್ರೆ ಗವಿಸಿದ್ದಪ್ಪ ಅಜ್ಜಾರ್ನ್ರಿ. ಸೀದಾ ಅವರು ಇದ ಮನೆಗೆ ಕರ್ಕೊಂಬರ್ತಾರೆ. ನಾನು ನಿಮ್ಗೆ ಹೇಳಿದ್ನಲ್ಲ, ಕೋಟೆ ಹಿಂದನ ಎಕ್ಸಾಕ್ಟ್ ಬಸವನಗೌಡ್ರ ಮನೆ ಐತೆ ಅಂತೇಳಿ, ಇದ ಮನೆಗೆ ಅವರು ಕರ್ಕೊಂಬರ್ತಾರೆ. ಆ ಮನೆ ಏನೋ ಫ್ರಂಟ್ ಏನೋ ಬದಲಾವಣೆ ಆಗಿಲ್ಲ ಅಂತ್ರಿ, ಬ್ಯಾಕ್ ಸೈಡ್ ಅಷ್ಟ ಸ್ವಲ್ಪ ಬದಲಾವಣೆ ಮಾಡಿದಾರೆ. ಎರಡು ನೂರ ಮೂವತ್ತು ವರ್ಷಗಳ ಹಿಂದೆ ಹೆಂಗಿತ್ತಲ್ಲ ಮನೆ ಹಂಗೈತಂತ್ರಿ ಅದು. ಅಜ್ಜಾರ ಏನಪ್ಪ ಅಂತಂದ್ರೆ ಇಲ್ಲಿ ಏನೇನೋ ಪವಾಡ ಮಾಡಿದ್ರು ಬಸವನಗೌಡ್ರ ವಂಶಸ್ಥರು ಅದಾರಿಲ್ಲ, ಅವ್ರ ಬಾಯಿಂದ ಕೇಳಿ ತಿಳ್ಕೊಂಡಂತ್ರಿ. ಮೊದ್ಲು ಅಜ್ಜಾರ ಇಲ್ಲಿಂದ ಗವಿ ಮಠಕ್ಕೆ ಹೋಗ್ಬೇಕಾತಂದ್ರಿ ಅವ್ರಿಗೆ ತಮ್ಮ ಜಡಿಯಾಗಿನ ಸ್ವಲ್ಪ ಕೂದಲ ತೆಗೆದುಕೊಟ್ಟಕ್ಕಾರ್ರಿ. ಅದನ್ನ ಜಗಲಿ ಮೇಲಿಟ್ಟು ಪೂಜೆ ಮಾಡಕ್ಕೆ ಅವ್ರಿಗೆ ಹೇಳ್ತಾರೆ. ಇಂದಿಗೂ ಕೂಡ ಅಜ್ಜಾರ ಜಡಿನ ಜಗಲಿ ಮೇಲಿಟ್ಟು ಅವ್ರು ಪೂಜೆ ಮಾಡ್ತಾರೆ. ನಾನೀಗ ಒಳಗೆ ಕರ್ಕೊಂಡು ಹೋಗ್ತೀನಂತ್ರಿ ನಿಮ್ಗಲ್ಲಿ. ಒಳಗೆ ಕರ್ಕೊಂಡು ಹೋಗಿ ಅವ್ರ ವಂಶಸ್ಥರು, ಬಸವನಗೌಡ್ರ ವಂಶಸ್ಥರು ಏನಿದಾರಲ್ಲ, ಅವ್ರ ಅಜ್ಜರ ಬಗ್ಗೆ ಏನು ಹೇಳ್ತಾರೆ ಅನ್ನೋದು ನಾವು ಕೇಳಿ ತಿಳ್ಕೊಂಡಂತ. ಅಜ್ಜಾರ ತಮ್ಮ ಜಡಿನ ಯಾಕೆ ಕೊಟ್ಟರು, ಅದ್ರ ಹಿಂದಿನ ರಹಸ್ಯ ಏನಂತೇಳಿ ಅವ್ರ ಬಾಯಿಂದ ಕೇಳಿ ತಿಳ್ಕೊಂಡಂತ್ರಿ. ಮತ್ತೆ ಜಾತ್ರಾ ವಿಶೇಷವಾಗಿ ಇಲ್ಲಿ ಏನೇನು ಕಾರ್ಯಕ್ರಮಗಳು ನಡೀತಾವೆ ಈ ಮನೆಯಿಂದ ಅನ್ನೋದನ್ನು ನಾವು ಕೇಳಿ ತಿಳ್ಕೊಂಡಂತ. ಮತ್ತೀಗ ಸೀದಾ ಏನಪ್ಪ ಅಂದ್ರೆ ನಾವು ಮನೆ ಒಳಗೆ ಹೋಗೋಣಂತ್ರಿ ಈಗ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. Baramagowda J Patil sir.
Baramagowda J Patil ಅಂತೇಳಿ.
J Patil
ಇವರು ಬರಮಗೌಡ ಜೆ ಪಾಟೀಲ್ ಅಂತೇಳ್ರಿ. ಈ ಬಸವನಗೌಡ್ರ ಅಜ್ಜರ್ನ ಏನು ಕರ್ಕೊಂಬಂದ್ರಲ್ಲ ಗುಡ್ಡದ ಮಲ್ಲಯ್ಯರ್ನ, ಅವರು ಬಸವನಗೌಡ್ರು ಇವ್ರಿಗೆ ಮುತ್ತಜ್ಜರ ಬೇಕ್ರಿ, ಹೌದಲ್ರಿ?
ಹಾಂ, ಮತ್ತು ನಮ್ಮದು ಈಗ ಒಂದು ಐದನೇ ತಲೆಮಾರು ರೀ.
ಐದನೇ ತಲೆಮಾರು ರೀ. ಬಸವನಗೌಡ್ರು ಅದಾರಲ್ಲ ನಿಮ್ಮ ಮುತ್ತಜ್ಜರಿಂದ, ನಿಮ್ಮದು ಐದನೇ ತಲೆಮಾರು.
ಹೌದು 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 ಹೌದು.
ನಿಮ್ಮ ಮಗ ಇವ ದೊಡ್ಡ ಮಗ ಅಂತೇಳಿ ಜಡೇಗೌಡ ಅಂತೇಳಿ,
ಹಾಂ, ದೊಡ್ಡ ಮಗ ರೀ ಜಡೇಗೌಡ. ಸಣ್ಣ ಮಗ ಸುಶಾಂತ್ ಗೌಡ್ರಿ.
ಸಣ್ಣ ಮಗ ಸಣ್ಣ ಮಗ ಶಿವಶಾಂತ ಗೌಡ್ರು ಅಂತೇಳಿ.
ಹ್ಞೂ ಹಾಂ, ಹ್ಞೂ ರೀ.
ಶಿವಶಾಂತ ಸ್ವಾಮಿ ಅಜ್ಜರ ಹೆಸರೇ ಇಟ್ಟಿರಿ, ಗವಿ ಮಠದ ಅಜ್ಜಾರ.
ಹಾಂ,
ಮತ್ತು ಜಡೇಗೌಡ ಅಂತೇಳಿ ನಿಮ್ಮ ಮನೆ ತ ನಿಮ್ಮ ತಂದೆಯವ್ರ ಹೆಸರು.
ನಮ್ಮ ತಂದೆಯವ್ರ ಹೆಸರು ರೀ ಅದು. ಹಾಂ, ನಮ್ಮ ತಂದೆಯವ್ರ ತಂದೆಯವ್ರ ಹೆಸರು.
ಹಾಂ ಹಾಂ,
ಹೊಳ್ಳಿ ನನ್ನ ಮಗ ನಮ್ಮ ತಂದೆಯವ್ರ ಹೆಸರು ಇಟ್ಟಿದ್ದೀನಿ.
ನಿಮ್ಮ ತಂದೆಯವ್ರ ಹೆಸರೇ ಇಟ್ರಿ.
ಹ್ಞೂ ರೀ, ಹ್ಞೂ ರೀ.
ಇದಲ್ರಿ ಜಗಲಿ ಇಲ್ಲೇ ಇದ ಬಾಕ್ಸ್ ನೋಡ್ರಿ, ಅದ ಡಬ್ಬಿ ಒಳಗಲ್ರಿ, ಅದ ಡಬ್ಬಿ ಒಳಗೆ ಶೀಲ್ಡ್ ಐತದ.
ಹಾಂ, ಇದು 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 ಡಬ್ಬಿ ರೀ. ಹ್ಞೂ ರೀ. ಹಾಂ, ಸೀಲ್ಡ್ ರೀ, ಸೀಲ್ಡ್ ಅದ.
ಹಾಂ ಹಾಂ, ಅಜ್ಜರ ಗವಿಸಿದ್ಧೇಶ್ವರ ಅಜ್ಜರ ಕೂದಲು ಅದ್ರ ಒಳಗೆ ಇದಾವೆ, ಜಡಿ ಅಂತಾರೆ ಅದಕ್ಕೆ.
ಹಾಂ, ಹೌದು, ಜಡಿ ಅಂತೀವಿ ರೀ ನಾವು. ಹಾಂ, ಜಡಿ.
ಅಂದ್ರೆ ಜಡಿ ಯಾಕೆ ಕೊಟ್ರಂತ ಅಜ್ಜರ ನಿಮ್ಗೆ?
ಅಜ್ಜರು ಒಂದಿಷ್ಟು ಪವಾಡ ಮಾಡಿದ್ರಿ.
ಹಾಂ ರೀ,
ನಮ್ಮ ಮನೇಲಿ ಇದ್ಕೊಂಡು ನಮ್ಮ ಹೊಲದಲ್ಲಿ ಮತ್ತು ಅದು ಮಳಿಮಲ್ಲಪ್ಪನ ಗುಡದಲ್ಲಿ ಅವು ಎಲ್ಲ ಪವಾಡ ಮಾಡ್ಕೊತ ಬಂದ್ರು.
ಹಾಂ ರೀ, ಹಾಂ ರೀ, ಹಾಂ ರೀ,
ಅವಾಗ ನಮ್ಮ ದೊಡ್ಡ ಅಜ್ಜವ್ರು ಏನಂದ್ರು, ಬಸವನಗೌಡ್ರ ಅಜ್ಜವರು, ಇಲ್ಲ ನೀನು ಸಾಮಾನ್ಯ ಮನುಷ್ಯನಪ್ಪ, ನೀನು ದಿವಸ ಒಂದೊಂದು ಪವಾಡ ಮಾಡಕತ್ತಿದಿ, ನೀನು ನಮ್ಮ ಮನ್ಯಾಗಿರೋಕ್ಕಿಂತ ನೀನು ಮಠದಾಗಿರೋದ ಕರೆಕ್ಟಪ್ಪ ಅಂತಂದು ಮಠಕ್ಕೆ ಹೋಗುವ ಹೊತ್ನ್ಯಾಗ ಈ ಜಡೆ ಕೊಟ್ಟು ನಿನ್ನ ಗುರುತು ನನಗಿರ್ಲಿ, ನನ್ನ ಗುರುತು ನಿನಗಿರ್ಲಿ, ಇವತ್ತಿಂದ ಈ ಮನೆ ತನಕ ಜಡೇಗೌಡ್ರ ಅಂತಂದು ಹೆಸರು ಇಡ್ರಿ ಅಂತಂದು ಹೇಳಿದ್ರಂತೆ.
ಹ್ಞೂ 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 ಹೌದ್ರಾ?
ಅವಾಗಿಂದ ನಮ್ಮ ಮನೆ ತನಕ ಜಡೇಗೌಡ್ರ ಅಂತಂದು ಹೆಸರು ಬಂತು. ನಾವು ಮಾರಿಪಾಳ್ರಿ ಆ್ಯಕ್ಚುಲಿ.
ಹೇಳಿ.
ಅವಾಗಿಂದ ನಮ್ಗೆ ಜಡೇಗೌಡ್ರ ಅಂತಂದ್ರೆ ಇದಾಗ್ತದೆ.
ನೀವು ಮಾಲಿ ಪಟ್ರೆ ಆ್ಯಕ್ಚುಲಿ ಅವಾಗ ಅಜ್ಜಾರು ಯಾವಾಗ ಜಡಿ ಕೊಟ್ಟೋದ್ರಲ್ಲ ಅವಾಗ ಜಡೇಗೌಡ್ರು ಅಂತೇಳಿ ನಿಮ್ಮ ಮನೆತನಕ್ಕೆ ಹೆಸರು ಬಂತ್ರಿ.
ಹ್ಞೂ ರೀ. ಹ್ಞೂ ಅವಾಗ.
ಇಲ್ಲಿ ನೋಡ್ತಾ ಇದ್ದಾರಲ್ರಿ, ಇದು ಸಾಕ್ಷಾತ್ ಗವಿಸಿದ್ಧೇಶ್ವರರು ಏನಪ್ಪ ಅಂತಂದ್ರೆ ಕೂದಲ ಕೊಟ್ಟರು ಅದಕ್ಕೆ ಜಡಿ ಅಂತ ಕರೀತಾರೆ. ಅದನ್ನು ಈ ಬಾಕ್ಸ್ನೊಳಗಿಟ್ಟು ಏನಪ್ಪ ಅಂತಂದ್ರೆ ಇವರು ಇಲ್ಲೇ ದಿನನಿತ್ಯ ಅದಕ್ಕೆ ಪೂಜೆ ಮಾಡ್ತಾರೆ. ಸಾಕ್ಷಾತ್ ಗವಿಮಠದ ಅಜ್ಜರ ಇಲ್ಲೇನಪ್ಪ ಅಂತಂದ್ರೆ ನೆಲೆಸ್ಯಾರ ಅಂತೇಳಿ ನಮ್ಗೆ ಅನುಭವ ಆಗತ್ತೆ ರೀ. ಗೌಡ್ರ, ಈಗ ಜಾತ್ರಾ ವಿಶೇಷವಾಗಿ ನಿಮ್ಮ ಮನೆಯೊಳಗೆ ಏನೇನು ಕಾರ್ಯಕ್ರಮ ನಡೀತಾವೆ ಇಲ್ಲ?
ಹ್ಞೂ ರೀ. ಇಲ್ಲಿ ಪಾಲ್ಕಿ ನಮ್ಮ ಮನ್ಯಾಗ ಮೂರ್ತಿ ತೊಗೊಂಬಂದಿರ್ತಾರೆ ಹುಣ್ಣಿಮೆ ದಿನ.
ಹಾಂ
ಹುಣ್ಣಿಮೆ ದಿನ ಮೂರ್ತಿ ತೊಗೊಂಬಂದಿಟ್ಟು ಇಲ್ಲೆಲ್ಲ ಪೂಜೆ ಪುನಸ್ಕಾರ ಮಾಡಿಕೊಂಡು ಅಜ್ಜರ ಪಾದ ಪೂಜೆ ಮುಗಿಸ್ಕೊಂಡು ಇಲ್ಲಿಂದ ನಮ್ಮ ಸ್ಟಾರ್ಟ್ ಪ್ರೋಗ್ರಾಮ್ ಎಲ್ಲ.
ಹ್ಞೂ
ಮಠದ ಏನು ಪ್ರೋಗ್ರಾಮ್ ಐತಿ ನಮ್ಮ ಮನೆಲಿಂದನೇ ಸ್ಟಾರ್ಟ್ ಆಗುತ್ತೆ ರೀ.
ಹ್ಞೂ ಮಠದ ಪ್ರೋಗ್ರಾಮ್ ಎಲ್ಲ ನಿಮ್ಮ ಮನೆಯಿಂದ ಸ್ಟಾರ್ಟ್ ಆಗುತ್ತೆ.
ಹೌದು ಹೌದು ಹೌದು
ಅಜ್ಜರ್ರಿ ನಿಮ್ಮ ಇದ್ರೊಳಗೆ ಹೊಲದೊಳಗೆ ನಿಮ್ಮದು ಅಂತೂ ದೊಡ್ಡ ಕಮತಿತ್ತು ಅವಾಗ, ದೊಡ್ಡ ಕಮತಿತ್ತು ಮತ್ತು ದೊಡ್ಡ ಮನೆತನ.
ಹೌದು ಹೌದು ಹ್ಞೂ ರೀ. ಹ್ಞೂ ರೀ.
ಎಂಟೆತ್ತಿನ ನೇಗಿಲನ ಕುಂಟೆತ್ತಿಲ್ ಹೊಡೆದ್ರ.
ಕುಂಟೆತ್ತಿಲೆ ಹೊಡೆದನ್ರಿ. ಹೌದು ಹೌದು.
ನಾನೇನಂತಂದ್ರೆ ಎಂಟೆತ್ತಿನ ನೇಗಿಲನ ಒಂಟೆತ್ತಿಲ್ ಹೊಡೆದ್ರ ಅಂತೇಳಿ ನಾನು ತಿಳ್ಕೊಂಡಿದ್ದೆ.
ಏ ಇಲ್ಲ, ಕುಂಟೆತ್ತಿಲೆ ಹೊಡೆದನ್ರಿ.
ಕುಂಟೆತ್ತಿಲ್ ಹೊಡೆದ್ರಂತ.
ಹೌದು. ಅದ್ರ ಮ್ಯಾಗ ಐದು ಅಡಿ ಶರಪ್ ಕುಂದಿರ್ತೈತೆ ರೀ. ಈ ಥರ ರಾಮನ್ ಚಿಗಡ ಅಂತಂದಿತ್ತು ನಮ್ಮ ಹೊಲದ ಮುಂದೆ, ಅಲ್ಲಿ ಮಕ್ಕೊಂತಿದ್ರಿ ಆ ಕಟ್ಟಿ ಮ್ಯಾಗ.
ಹಾಂ ಹಾಂ ನೋಡಿದ್ರಲ್ಲ ಅಜ್ಜಾರಿಲ್ಲೇ ಇವರು ಹೊಲದೊಳಗೆ ಏನು ಪವಾಡ ಮಾಡಿದ್ರು ಅಂತೇಳಿ. ನಾನೇನು ಅನ್ಕೊಂಡಿದ್ದೆ, ಒನ್ ಎಂಟೆತ್ತಿನ ನೇಗಿಲನ ಒಂಟೆತ್ತಿಲೆ ಹೊಡಿಸಿದ್ರು ಅಂತೇಳಿ ನಾನು ಅನ್ಕೊಂಡಿದ್ದೆ. ಆದ್ರೆ ಅವರು ಎಂಟೆತ್ತಿನ ನೇಗಿಲನ ಎರಡು ಎತ್ತಿಲಿ ಹೊಡೆಸ್ತಾರಂತ. ಆ ಎರಡು ಎತ್ತೊಳಗೆ ಒಂದು ಕುಂಟೆತ್ತಿ ಅಂತ ಹೇಳಿದ್ರು ಅವರು. ಈ ಗೌಡ್ರ ಮನೆ ನೋಡ್ರಿ, ಈ ಸ ಹಿಂದಷ್ಟ ಬದಲಾವಣೆ ಮಾಡ್ರಲ್ಲ ಗೌಡ್ರ, ಹಿಂದಷ್ಟ ಬದಲಾವಣೆ ಮಾಡಿದಾರೆ, ಮುಂದೇನು ಬದಲಾವಣೆ ಮಾಡಿಲ್ಲ.
ಹಾಂ, ಬಂದು ನೋಡಿ.
ಅಜ್ಜಾರ ಅವಾಗ ಬಂದಾಗ ಹೆಂಗಿತ್ತಲ್ಲ ಗವಿಸಿದ್ಧೇಶ್ವರ ಅಜ್ಜಾರ ಹಂಗೈತ್ರಿ ಮನಿ. ಗವಿಸಿದ್ಧೇಶ್ವರ ಅಜ್ಜಾರ ಇದ ಮನೆಯೊಳಗೆ ಇದ್ದರಿ. ಸ ಸ್ವಲ್ಪ ದಿನಗಳ ಕಾಲ ಇಲ್ಲಿದ್ರಂತ. ಆಮೇಲೆ ಅವ್ರು ಗವಿ ಮಠಕ್ಕೆ ಹೋಗ್ತಾರೆ. ಯಾಕಂತಂದ್ರೆ ಅವ್ರ ಪವಾಡ ನೋಡ್ರಿ, ಸಾಕಷ್ಟು ಜನ ಜನಸಾಗರ ಬರಹತ್ಬಿಡ್ತಲ್ಲೇ ಜನ, ಸುತ್ತಮುತ್ತಲ ಜನ ಅಜ್ಜರನ್ನ ಭೇಟಿ ಆಗ್ಬೇಕಂತೇಳಿ ಈ ಮನೆಗೆ ಬರೋಕತ್ಬಿಡುತ್ತೆ. ಆವಾಗ ಈ ಮನಿ ಅನ್ನೋದ ಮಠ ಆಗಿಬಿಡ್ತಂತ್ರಿ. ಸಾಕ್ಷಾತ್ ಗವಿಸಿದ್ಧೇಶ್ವರ ಇಲ್ಲಿ ಅಜ್ಜಾರ್ ಇಲ್ಲಿದ್ರಂತಂದ್ರೆ ಈ ಜಾಗ ಎಷ್ಟು ಪವಿತ್ರವಾಗೈತೆ ಅಂತೇಳಿ ನಮ್ಗೆ ಇದರಿಂದ ಗೊತ್ತಾಗುತ್ತೆ. ಇಲ್ಲಿಂದ ಏನು ಮಾಡ್ತಾರಪ್ಪ ಅಂತಂದ್ರೆ ಈ ಮನೆಯಿಂದನ ಅಜ್ಜರ ಸೀದಾ ಮಠಕ್ಕೆ ಹೋಗ್ತಾರೆ. ಆ ನಮ್ಮ ಇವ್ರು ಅದಾರಲ್ಲ, ಇವ್ರು ಮುತ್ತಜ್ಜರು ಬಸನಗೌಡ್ರು, ಇವ್ರು ಮುತ್ತಜ್ಜರು ಏನು ಮಾಡ್ತಾರೆ ಅಂದ್ರೆ ಪೊಲೀಸ್ ಪಾಠ ಪೊಲೀಸ್ ಗೌಡ್ರು ಅಂತ ಇರ್ತಾರೆ. ಪೊಲೀಸ್ ಗೌಡ್ರು ಅವರು ಸೇರ್ಕೊಂಡು ಅಜ್ಜರ್ನ ಏನು ಮಾಡ್ತಾರಪ್ಪ ಅಂತಂದ್ರೆ ಗವಿ ಮಠಕ್ಕೆ ಇಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಇವ್ರ ಮನೆತನಕ್ಕೆ ಜಡೇಗೌಡ್ರು ಅಂತ ಯಾಕೆ ಹೆಸರು ಬಂತಪ್ಪ ಅಂತಂದ್ರೆ ಅಜ್ಜರ ಜಡಿ ಕೊಟ್ಟ ಕಾರಣ, ಅವ್ರ ಕೂದಲು ಕೊಟ್ಟ ಕಾರಣ ಇವ್ರ ಮನೆತನಕ್ಕೆ ಜಡೇಗೌಡ್ರು ಅಂತೇಳಿ ಹೆಸರು ಬಂತ್ರಿ. ಅಜ್ಜರ ಕುರು ಹಾಗೆ ಆ ಜಡಿನ ಇವ್ರಿಗೆ ಕೊಡ್ತಾರೆ. ಅಜ್ಜಾರು ಏನಪ್ಪ ಅಂತಂದ್ರೆ ಕೊಟ್ಟು ಹೋಗ್ತಾರೆ ಅದನ್ನ ಜಡಿನ. ಜಡಿ ಕೊಟ್ಟು ಜಗಲಿ ಮೇಲೆ ಇಟ್ಟಿನ ಪೂಜೆ ಮಾಡಿರಿ, ನಿಮ್ಗೆ ಮಕ್ಕಳ ಸಂತಾನ ಭಾಗ್ಯ ಆಗುತ್ತೆ ಅಂತೇಳಿ ಹೇಳಿರ್ತಾರೆ.
ಸಂತಾನ ಭಾಗ್ಯ.
ಅದ್ರ ಪ್ರಕಾರ ಏನಪ್ಪ ಅಂತಂದ್ರೆ ಸಂತಾನ ಭಾಗ್ಯ ಅವ್ರಿಗೆ ಆಗುತ್ತೆ ರೀ. ಇದಿಷ್ಟು ಅಜ್ಜರ ಪವಾಡ ಇಲ್ಲಿ ಮಾಡಿದ್ರಿ, ಈ ಮನೆಯೊಳಗೆ ಮಾಡಿದ್ದೆ. ಮತ್ತು ನಂತರ ಅಜ್ಜಾರು ಇಲ್ಲಿಂದ ಹೋದ್ಮೇಲೆ ಏನು ಮಾಡ್ತಾರೆ ಗವಿಮಠದೊಳಗೆ ಪವಾಡ, ಗವಿಮಠದ ಪೀಠಾಧಿಪತಿಗಳು ಹೆಂಗಾಗ್ತಾರೆ? ಅವಾಗ ಗವಿಮಠದ ಪೀಠಾಧಿಪತಿಗಳು ಹತ್ತನೇ ಪೀಠಾಧಿಪತಿಗಳು ಇರ್ತಾರೆ, ಶ್ರೀ ಜಗದ್ಗುರು ಚನ್ನಬಸವ ಮಹಾಸ್ವಾಮಿಗಳಂತೇಳಿ. ಅವರ ನಂತರ ಅಜ್ಜಾರು ಏನಪ್ಪ ಅಂತಂದ್ರೆ ಅಲ್ಲಿ ಪೀಠಾಧಿಪತಿಗಳಾಗ್ತಾರೆ. ಪೀಠಾಧಿಪತಿಗಳಾದ ನಂತರ ಅಲ್ಲಿ ಏನು ಪವಾಡ ಮಾಡ್ತಾರೆ ಅನ್ನೋದು ನಿಮ್ಗೆ ಆ ಮಠದೊಳಗೆ ಹೋಗಿ ನಿಮ್ಗೆ ಹೇಳ್ತೀನಂತ. ನಾ ಮುಂದಿನ ಎಪಿಸೋಡ್ನಾಗ ಸಿಗ್ತೀನಂತ. ಎಲ್ಲರಿಗೂ ನಮಸ್ಕಾರ ರೀ.